ಬಾಲಕರಿಬ್ಬರು ಹಳಿಯ ಕಬ್ಬಿಣ ಕದಿಯುತ್ತಿದ್ದ ವೇಳೆ ಕೊಂಕಣ ರೈಲ್ವೆ ಸಿಬ್ಬಂದಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಘಟನೆ ನಡೆದಿದ್ದು, ಈ ಪ್ರಕರಣ ಪೊಲೀಸ್ ಠಾಣಾ ಮೆಟ್ಟಿಲೇರಿದೆ. ಬಾಲಕರಿಗೆ ಸ್ಥಳದಲ್ಲೇ ಏಟು ನೀಡಿದ ಆರೋಪದಡಿಯಲ್ಲಿ ಕೊಂಕಣ ರೈಲ್ವೆ ಸಿಬ್ಬಂದಿ ವಿರುದ್ಧ ಕೇಸು ದಾಖಲಾಗಿದೆ. ಉಡುಪಿಯ ಪಲಿಮಾರು ಗ್ರಾಮದ ಅವರಾಲು ಮಟ್ಟು ಎಂಬಲ್ಲಿ ಇಬ್ಬರು ಬಾಲಕರು ಮಧ್ಯಾಹ್ನದ ವೇಳೆ ರೈಲು ಹಳಿಯ ಕಬ್ಬಿಣದ ಲಾಕ್ ಮತ್ತು ತುಂಡುಗಳನ್ನು ಕದಿಯುತ್ತಿದ್ದರು. ಎಂದಿನಂತೆ ಪರೀಕ್ಷೆ ಮಾಡಲು ಹಳಿಯಲ್ಲಿ ಬರುತ್ತಿದ್ದಾಗ ರೈಲ್ವೆ ಗ್ಯಾಂಗ್ ಮ್ಯಾನ್ ಶಾಲಾ ಸಮವಸ್ತ್ರದಲ್ಲಿರುವ ಇಬ್ಬರು ಬಾಲಕರನ್ನ ನೋಡಿದ್ದಾರೆ. ಸ್ಥಳದಲ್ಲಿ ಕಬ್ಬಿಣದ ತುಂಡುಗಳನ್ನು ನೋಡಿ ಶಾಕ್ ಆಗಿ, ಇಲ್ಲಿ ಏನ್ ಮಾಡುತ್ತಿದ್ದೀರಿ, ಕಬ್ಬಿಣವನ್ನ ಕಳ್ಳತನ ಮಾಡುತ್ತಿದ್ದೀರಾ, ಯಾವ ಶಾಲೆಯಲ್ಲಿ ಓದುತ್ತಿದ್ದೀರಿ, ನಿಮ್ಮ ತಂದೆ ತಾಯಿ ಯಾರು ಎಂದು ಪ್ರಶ್ನಿಸಿ ಹೊಡೆದಿದ್ದರು. ಈ ದೃಶ್ಯವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದರು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಡೀ ಘಟನೆಯ ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ ಎಂದು ಆರೋಪಿಸಿ ಓರ್ವ ಬಾಲಕನ ತಂದೆ ರೈಲ್ವೆ ಸಿಬ್ಬಂದಿ ವಿರುದ್ಧ ಪಡುಬಿದ್ರಿ ಠಾಣೆಯಲ್ಲಿ ದೂರು ನೀಡಿದ್ದು, ಈಗ ಪ್ರಕರಣ ದಾಖಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಘಟನೆಯ ಕುರಿತಂತೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕದಿಯುತ್ತಿದ್ದ ಬಾಲಕರ ಮೇಲೂ ದೂರು ನೀಡಬೇಕೆಂದು ಹಲವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾವ ಶಾಲೆ? ಶಾಲೆ ಯಾವ್ದು ಹೇಳು? ಯಾವ ಶಾಲೆ ಹೇಳು ನಿಂದು? ಲೈನರ್ ತೋರಿಸು, ಕೆಳಗೆ ಹಾಕದು, ಕೆಳಗೆ ಹಾಕು, ಕೆಳಗೆ ಹಾಕು.
ಅಲ್ಲಿ ಇಟ್ಟು ಬರ್ಬೇಕಾ?
ಹೆಸರಂತ ಹೇಳು ನಿಂದು. ಹೆಸರು ನಿಂದು ಯಾವ್ದು?
ಶಾಪಿ.
ಹೆಜಮಾಡಿಯಾ? ನಿಮ್ದು ಗಾಡಿ ಬೀಗ ಕೊಡು, ನಿಮ್ ತಂದೆ ತಾಯಿಗೆ ಫೋನ್ ಮಾಡು. ಚಾವಿ ಕೊಡು, ಗಾಡಿ ಕೊಂಡೋಗ್ಬೇಡ, ಚಾವಿ ಕೊಡು ಸೀದರಿಂದ ಗಾಡಿ ಚಾವಿ ಕೊಡು, ಇಲ್ಲಾಂದ್ರೆ ನಿನ್ ಮೇಲೆ ಕಂಪ್ಲೇಂಟ್ ಆಗ್ತದೆ. ಗಾಡಿ ಕೊಡು, ಗಾಡಿ ಕೊಡು, ಗಾಡಿ ಚಾವಿಯಲ್ಲಿ ಉಂಟು ನಿಂದು, ಕೊಡು ಗಾಡಿ. ಯಾರ್ದು ಗಾಡಿ? ಯಾರ್ದು ಹೆಸರು? ಯಾರ್ದು ಗಾಡಿಯದ್ದು? ಹಾ, ಯಾವ ಶಾಲೆ ಹೇಳ? ಶಾಲೆ ಹೇಳು ಹೇಳು. ಯಾವ್ದು ಹೇಳು ನೀ? ಶಾಲೆ ಯಾವ್ದು ಹೇಳು?
ಅಲ್ಲಿ ಸರ್.
ಆ ಬೀಗ ಕೊಡು ನೀನು, ಬೀಗ ಕೊಡು ನೀನು ಮೊದ್ಲು, ಬೀಗ ಕೊಡು, ಓಡ್ಬೇಡ. ಮೊದ್ಲೇ ಹೇಳಿದ್ದಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ, ಇಲ್ಲಾಂದ್ರೆ ಓಡ್ಬೇಡಿ.
ನೀವು ವಿಡಿಯೋ ಯಾಕೆ ಮಾಡಿದ್ರಲ್ಲ?
ನೀನ್ ಕದ್ದದ್ರ ಹೀಗೆ ಬಿಡ್ಬೇಕಾ ನಾನು ಮತ್ತೆ?
ಇಲ್ಲಿ ಇಡ್ತೇನಲ್ಲ.
ಇಟ್ಟದಲ್ಲ, ನಿಮ್ದು ಎಷ್ಟು ದಿವಸದಿಂದ ಇದ್ದಾಗ್ತಿತ್ತು?
ಅನ್ ಅಮ್ಮನ ಪ್ರಾಮಿಸ್ ಇವತ್ತು ತೆಗ್ದದ್ದು.
ಅವ್ರು ಯಾರು?
ಹಾಂ, ಗೊತ್ತಿಲ್ಲ.
ಹ ಏ ಒಂದು ಓ ಶಾಲೆದಾಗ ಡ್ರೆಸ್ ಗೊತ್ತುಂಡಾ ನಿಗಲೇ?
ಗೊತ್ತಿಲ್ಲ.
ಗೊತ್ತುಂಡ ಓ ಶಾಲೆದಾಕಲ್ಲ ಡ್ರೆಸ್ ಇಂದ ಯೂನಿಫಾರ್ಮ್ ಇಜ್ಜತ? ರೈಲ್ವೆದ ಕ್ಲಿಪ್ ಲಕ್ಕ ಒಂದಿತ್ತು ಲೈನರ್.
ಅಣ್ಣ, ಇಲ್ಲ ಅಲ್ಲ ಅಣ್ಣ, ಬಿಡಿ ಅಣ್ಣ, ಬಿಡಿ ಅಣ್ಣ, ಪ್ಲೀಸ್ ಅಣ್ಣ.
ನಿಮ್ ಬಿಡುದಿಲ್ಲ ಮಾತ್ರ ಇಷ್ಟರಲ್ಲಿ.